ನಾನು ಹೇಮಂತ್. ನನ್ನ ಯೂಟ್ಯೂಬ್ ಚಾನಲ್ ಹೇಮಂತ್ ಕ್ಲಿಕ್ಸ್ಗೆ ಸ್ವಾಗತ. ಇವಾಗ ಹುಡುಗರೇ ಆಗ್ಲಿ ಹುಡುಗಿಯರೇ ಆಗ್ಲಿ ಫುಲ್ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅವ್ರಿಲ್ದೆ ನಾನು ಬದುಕಲ್ಲ, ಅವರೇ ನನ್ನ ಜೀವನ, ಅವರೇ ನನ್ನ ಲೈಫು, ಎಲ್ಲ ಅವರೇ ಫುಲ್ಲು ನನಗೆ, ಅವರೇ, ಅವ್ರಿಲ್ದೆ ನಾನು ಬದುಕೋದಿಲ್ಲ ಅಂತ ಹೇಳ್ತಾರೆ. ಹುಡುಗರಾಗ್ಲಿ ಹುಡುಗಿಯರಾಗ್ಲಿ ಇದೇ ಹೇಳ್ತಾರೆ. ಯಾಕಂದ್ರೆ ಹುಡುಗ ಹುಡುಗಿ ಲವ್ ಮಾಡ್ತೀನಿ ಅಂದಾಗ 2 ವರ್ಷ, 3 ವರ್ಷ ಲವ್ ಮಾಡಿರ್ತಾನೆ. ಆಕಿ ಬಿಟ್ಟೋದ್ಲಂದ್ರೆ ಅವಳೇ ನನ್ನ ಸರ್ವಸ್ವ, ಅವಳಿಲ್ಲ ಅಂದ್ರೆ ಜೀವನನೇ ಇಲ್ಲ, ಸೂಸೈಡ್ ಮಾಡ್ತಾನೆ. ಹುಡುಗಿನೇ ಅಷ್ಟೇ, ಹುಡುಗ ಲವ್ ಮಾಡ್ತಿದ್ದಾನೆ, ಹುಡುಗ ಬಿಟ್ಟೋದ ಬೇರೆ ಹುಡುಗಿ ಸಿಕ್ಲಂತ. ಅವಾಗ ಹುಡುಗಿನ ಅಷ್ಟೇ ಡಿಪ್ರೆಷನ್, ಹೊರಗೆ ಬರೋದಿಲ್ಲ. ಪಾಪ ಅವರಂತೂ ಫುಲ್ ಇದ್ರಲ್ಲಿ ಹೋಗ್ಬಿಟ್ಟಿರ್ತಾರೆ, ಹಿಂಗ್ ಮಾಡ್ಬಾರ್ದಲ್ಲ, ಹಂಗೆ ಹಂಗೆ ಅಂತ ಫುಲ್ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನಾನ್ ಹೇಳೋದೇನಂದ್ರೆ, ಹುಡುಗನಾಗ್ಲಿ ಹುಡುಗಿನೇ ಆಗ್ಲಿ ಬಿಟ್ಟೋದ್ರೆ ಹೋಗ್ಲಿ. ನಾವ್ ಅನ್ಕೋಬೇಕು ಅವ್ರಿಗೆ ನಮ್ ಜೊತೆ ಇರಕ್ ಅವ್ರಿಗೆ ಯೋಗ್ಯನೇ ಇಲ್ಲ ಅಂತ. ಅದು ಬಿಟ್ಟು ಅವ್ರ ಚಿಂತೆಲೆ ಕೊರಗೋದು, ನಮ್ಮ ಹ್ಯಾಪಿನೆಸ್ನೆಲ್ಲ ಕಳ್ಕೊಳೋದು, ನಮ್ಮ ಎಂಜಾಯ್ಮೆಂಟ್ನೆಲ್ಲ ಕಳ್ಕೊಳೋದು ದೊಡ್ಡ ತಪ್ಪದು. ಅವ್ರು ಹೋದ್ರ ಬಿಟ್ಬಿಡಿ, ಹೋಗಪ್ಪ ಹೋಗ, ಆರಾಮಾಗಿದ್ಯಾ ನೀನು, ನಾನು ಆರಾಮಾಗಿರ್ತೀನಿ ಅಂತ. ಅದು ಬಿಟ್ಟು ಸ್ಟೇಟಸ್ಗಳು, ಸ್ಯಾಡ್ ಸ್ಟೇಟಸ್ ಹಾಕೋದು, ಇದೆಲ್ಲ ಮಾಡೋದು ತಪ್ಪು. ಹುಡುಗ ಆಗ್ಲಿ ಹುಡುಗ ಆಗ್ಲಿ ಹೇಳ್ತಿರೋದು. ನಮ್ಗೆ ಇನ್ನ ಬೇಜಾನ್ ಲೈಫ್ ಇದೆ, ಸಾಧನೆ ಮಾಡೋದಿದೆ, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು, ಮನೆ ಕಟ್ಬೇಕು, ಇದೆಲ್ಲ ಲೈಫ್ ಇದೆ. ಅದೆಲ್ಲ ಬಿಟ್ಟು ಯಾರೋ ಅವನ್ ಯಾರೋ ಪ್ರೀತಿಸಿದ, ಬೇರೆ ಹುಡುಗಿ ಜೊತೆ ಹೋದ ಅನ್ನೋದಕ್ಕೆ ನಾವ್ ಯಾಕೆ ಫೀಲ್ ಆಗ್ಬೇಕು? ಅವಳು ಯಾರೋ ಹುಡುಗಿ ಬಿಟ್ಟು ಹೋದ್ಲು, ದುಡ್ಡಿಲ್ಲ ಅಂತ ನನ್ನ ಹತ್ರ ಅಂತ ಬಿಟ್ಟು ಹೋದ್ಲು ಅಂದ್ರೆ ನಾವೇನಕ್ಕೆ ಫೀಲ್ ಆಗ್ಬೇಕು? ಇನ್ನ ಹೋದ್ರೆ ಹೋಗ್ಲಿ, ನಾವ್ ಆರಾಮ್ ಎಂಜಾಯ್ ಮಾಡ್ಬೇಕು. ಅವ್ರ ಮುಂದೆನೆ ಉರಿಸ್ಬೇಕು ನಾವು ಅವ್ರಿಗೆ. ಥೋ, ಇವನ್ ಮಿಸ್ ಮಾಡ್ಕೊಂಡ್ಬಿಟ್ನಲ್ಲಪ್ಪ, ಇವಳನ್ನ ಮಿಸ್ ಮಾಡ್ಕೊಂಡಲ್ಲ ಅಂತ ಅವ್ನ್ ಕೊರಗ್ಬೇಕು. ಆ ತರ ಬದುಕ್ಬೇಕು ನಾವು. ಕೆಲವೊಂದು ಹುಡುಗಿಯರು ಇರ್ತಾರೆ, ಅವ್ರಿಗೆ ಹೇಳ್ತಿರೋದು, ಫುಲ್ಲು ಡೀಪ್ ಆಗಿ ಲವ್ ಮಾಡಿರ್ತಾರಲ್ಲ ಅವ್ರಿಗೆ ಹೇಳ್ತಿರೋದು, ಪ್ಲೀಸ್ ನಿಮ್ ಲೈಫ್ನ ನೀವೇ ಹಾಳು ಮಾಡ್ಕೋಬೇಡಿ. ಇನ್ನ ಮುಂದೆ ಬೇಜಾನ್ ಇದೆ ಲೈಫ್. ಸಿಕ್ಕೇ ಸಿಗ್ತಾರೆ, ಅವ್ರಕಿನ್ನ ಚೆನ್ನಾಗಿರೋರು ಸಿಗ್ತಾರೆ, ಕೇರ್ ಮಾಡೋರು ಸಿಗ್ತಾರೆ, ರೆಸ್ಪೆಕ್ಟ್ ಕೊಡೋರು ಸಿಗ್ತಾರೆ. ನೀವು ಅವ್ರಿಗೆ ಟೈಮ್ ಕೊಡ್ಲಿ ಅಂದ್ರೆ ಅವರೇ ನಿಮ್ಗೆ ಟೈಮ್ ಕೊಡೋರು ಸಿಗ್ತಾರೆ. ದೇವರು ಕಳ್ಸೇ ಕಳಿಸ್ತಾನೆ. ಬಾಯ್.